ಹುಟ್ಟಿದ ಊರ ಬಿಟ್ಟು ಕೊಟ್ಟ ಮನಿಗೆ ಹೋದ್ರ ಕೊಟ್ಟ ಮನ್ಯಾಗ ನೆಟ್ಟಗ ಮಾಡಿ ಸಂಸಾರ ಅಂದ್ರೆ ನಾ ಮಾಡ್ಬೇಕೇನು ಮತ್ತೆ ಯಾರು ಮಾಡ್ಬೇಕು ನನಗ್ ತಿಳಿಯಲಾಗ್ಯದ.
ಆಹಾ.
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಿಡಂತ ಕೆಲಸ ಏನ್ ಮಾಡಿದ್ರವ ನೀವು?
ಅಲ್ಲ ಬಾಯಿ, ಜಾನಪದ ಹಾಡಿ ಬ್ಯಾಡನಲ್ಲ,
ಇಲ್ಲ ಇಲ್ಲ, ದಾರಿ ಇರ್ತದ, ದಾರಿ
ಜಾನಪದ ಹೆಂಗ ಹಾಡ್ಬೇಕು, ಯಾ ಜಾನಪದ ಹಾಡ್ಬೇಕು ಅನ್ನೋದು ನಿಮ್ಗೆ ತಿಳಿಯಾಗ
ಇರ್ಬೇಕು ಮೊದಲ.
ತಿಳಿ ಬಿಡಗಡಿಸೋದೇನಂತೀನಿ ನಾ ನಿಮ್ಗ.
ಹೆಣ್ಮಕ್ಳು ಆಡದ ಹೆಣ್ಮಕ್ಳು ಹಾಡಬೇಕು, ಗಣಮಕ್ಳು ಆಡದ ಗಣಮಕ್ಳು ಹಾಡಬೇಕು.
ಮಗ್ಗಲಿಕ್ಕೆ ಯಾರ ಅನ್ನಂತದ್ರ ತಿಳ್ಕೋಬೇಕು.
ಆಹಾ,
ಹಾ
ಹೌದು, ಇರ್ಲಿ.
ಸಾವ್ಕಾಸ್.
ನೋಡು, ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪಿಲಿ
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದ್ದರ ಪೀಲೆ.
ಆಕಿ ಹೇಳಕ್ಯಾರ ಯಾರಂತ ನಾ ಅಂತೀನಿ, ಅದೇ ಕಂಪನಿನೇ ಹೇಳುವುದು.
ಹೌದು,
ಅದು ಬ್ಯಾಳು ಬಾಳು ಬೆಳಗುಂದಿ ಹಾಡನ ಬಾಯಿ, ಅದು ಹೆಣ್ಮಗಳು ಹಾಡಿದ್ದಲ್ಲ, ಗಣಮಗ ಹಾಡಿದದು.
ಹೌದು,
ನಾ ಹಾಡ್ತೀನಿ ಕೇಳು.
ಆಹಾ, ಹಾಡ್ರಿಪ್ಪ.
ಹೇಳು.
ಏ ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪಿಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದರ ಪೀಲೆ.
ವಲ್ಲದ ಬರ್ಣ
ಏ ಒಲ್ಲಾದ ಬರಹನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ, ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರುಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಬರುತ್ತಿಲ್ಲ ನನಗ,
ಎಷ್ಟೆಲ್ಲ ಆದ ಮೇಲೆ
ಹೋಗ ಬರುತ್ತಿಲ್ಲ ನನಗ. ಏ ಸೇರತ್ತಿ ನನ್ನ ಮ್ಯಾಲ ಸಟ್ಟಲ್ಲ ನಿನ್ನ ಮ್ಯಾಲ ಇರು ನೀನು ಚಂದಂಗ, ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳೊತ್ತಿನ ಗಗದ, ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಹಿರಿಯರನಿಲ್ಲವರು ಜಗದಾಗ ಯಾರಿಲ್ಲ ತಂದ ಭಗವಂತ, ಹಿರಿಯರನಿಲ್ಲವರು ಜಗದಾಗ ಯಾರಿಲ್ಲ ತಂದ ಭಗವಂತ. ಸಂಸಾರ ದಾರಿಯವ ಪಾತಾಳ ದಾರಿ ನಾವು
ಹೋಗ್ಬೇಕು ಬಂದಂಗ ವಾಸ, ಹೋಗ್ಬೇಕು ಬಂದಂಗ ವಾಸ. ಮಾಳಿಂಗರಾಯನ ಮಾರಿಯ ನೋಡಿ ಅರ್ತಾಳ ಬರೋಸ. ಎರಡು ಮಾತ ಎದೆಗೆ ಹೈಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಚಡಿಯೆಲ್ಲ ಜಾಡಿಸಿ ಚಚ್ಚತ್ತ ಚೀರುತ್ತ ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ಮಾಳಿಂಗರಾಯ ಜಡಿಯೆಲ್ಲ ಜಾಡಿಸಿ ಚಚ್ಚತ್ತ ಚೀರುತ್ತ ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ.
ಕೀಲಿ ಹೊಯ್ತು ಸಿಡತ.
ತೆಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿನ ಹೊದಂಗ
ರಗತ ಬೆಕ್ಕಿಗೆ ಬಿದ್ದು ಗೋಡೆ ಅಳತಾರ ಕಣ್ಣಿನ ಹೊರಗೆ ರಗತ.
ಹಡಲಕ್ಕೆ ನಾಯದ್ರ ಪಡಲಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಹಣದಕ್ಕೆ ನಾಯಿದ್ರ ಬರಲಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚೆಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಿ ಅಂತ,
ಕಳ್ಸಾಳ ಹೋಗ್ರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಮೃತ. ಎರಡು ಮಕ್ಕಳಿಗೆ ಎತ್ತಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ
ಇಳಿಲ್ಲ ನಿಲ್ಲೋರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇಳಿಲ್ಲ ನಿಲ್ಲೋರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತಾರ ದಾರಿ ಅವ ಪಾತಾಳ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಮರೋತ. ಎರಡು ಮಕ್ಕಳಿಗೆ ಎದೆಗೆ ಹಾಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಚಡಿಯೆಲ್ಲ ಚಾಡಸಿ ಚಚ್ಚತ್ತ ಚೀರುತ್ತ ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಹೊಡೆದ ಹೊಯ್ತ.
ಕೀಲಿ
ಏ ತೆಕ್ಕೆಗೆ ಬಿದ್ದು ಗೋಳಾಡಿ ಆತಾರ ಕಣ್ಣಿನ ಹೊದಂಗ
ರಗತ ಬಕ್ಕಿಗೆ ಬಿದ್ದು ಗೋಳಾಡಿ ಆಧಾರ ಕಣ್ಣಿಗೆ ಹೊರಗ ರಗತ.
ಏ ಹಡಲಕ್ಕೆ ನೀ ಎದುರ ಪಡಲಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಹಣದಕ್ಕಿ ನಾಯಿದ್ರ ಪಡದಕ್ಕಿ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚೆಗೆ ಕಟ್ಟಿ ಕಳಿಸ್ಯಾಳ ಹೋದ್ರಂತ,
ಕಳ್ಸ್ಯಾಳ ಹೋಗ್ರಂತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ತುಟಿಗೆ ಮೊತ್ತ.
ಹಚ್ಚಿ ಕೊಟ್ಟಾಳ
ಇದ್ರಿಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಇದ್ರಿಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ.
ಸುತ್ತಾರ ದಾರಿಯ ಹೊತ್ತಾರ ದಾರಿಯ ಹೋಗ್ಬೇಕು ಅಂದಂಗ ಹೊತ್ತ, ಹೋಗ್ಬೇಕು ಅಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅವತಾಳ ಮರೋತ. ಎರಡು ಮಕ್ಕಳನ್ನ ಎದಿಗೆ ಹಾಕಿಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ. ಹೌದು.
ನಮಗ ಫಸ್ಟ್ ಕಾರ್ಯಕ್ರಮ ಕೊಡು ಮುಂದೆ ಒಂದು ಮಾತು ಹೇಳ್ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತ?
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಅಂತ ಹಾಡ್ಬೇಕಂತ.
ಹಾ, ಎಲ್ಲಿ ಹೋಗ್ಯದಪ್ಪ ಪಾರಿವಾಳ?
ಪ್ರೀತಿ ಪಾರಿವಾಳ ಏನ ಅವ್ರದ್ದು ಹಾರಿ ಹೋಗ್ಯದು, ಯಾರ್ದು ಹಾರಿ ಹೋಗ್ಯದ ಯಾರಿಗೂ.
ಎಲ್ಲಿಲ್ಲ.
ಹಾ,
ಸುಮಾರು ಹಾಡಿದೆ ಹಾಡುದು ಈಗ.
ಪ್ರೀತಿಯ ಪರಿವಾಳ ಹರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ, ಪ್ರೀತಿಯ ಪರಿವಾಳ ಹರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಯಾಕಂದ್ರ ಅವ್ರ ಹಾಡಂದ್ರೆ ಹಾಡ್ಬೇಕಾಗ್ಯದ ಇದು.
ಇರ್ಲಿ, ಅದಕ್ಕೆ ಇರ್ಲಿ.
ಇರ್ಲಿ. ಮತ್ತ ಬಾಯಿ ಹಾಡ್ತಾ ತಮ್ಮ, ಬಾರಿ ಬಾರಿ ಜಾನಪದ ಹಾಡ್ತಾಳ.
ಏ ಜಾನಪದ ಹಾಡ ಪ್ರತಿ ಬಹಳ ಹುಷಾರ್ ಅದಾರ ಇವರು.
ಜಾನಪದ ಹಾಡ್ರಿ ಬ್ಯಾಡ ಅನ್ನಲ್ಲ. ನಿಮಗಂದ್ ಏನ್ ಹೇಳದಪ್ಪ ಅಂದ್ರ, ಲೇಡೀಸ್ ಹಾಡುವಂತ ಜಾನಪದ ಅಟ್ಟೆ ಹಾಡ್ರಿ.
ಹೌದು, ಅಂದ್ರೆ ನಿಮಗೆ ಬೆಲೆ ಸಿಗ್ತದ.
ಹೆಂಗಾಗ್ತದ ಮಾತು ಗೊತ್ತನು?
ಹೆಂಗ ಸರ?
ಆ, ಒಂದ್ ಊರೊಳಗ ಏನಾಗಿತ್ತಪ್ಪ ಅಂದ್ರ, ಆ ರಾಜ್ಯಸಭೆ ಕಲ್ತಿತ್ತು ತಮ್ಮ.
ಏನಾಗಿತ್ರಿ?
ಆ ರಾಜ್ಯಸಭೆದೊಳಗೆ ಏನಾಗಿತ್ರಿಪ್ಪ?
ರಾಜ್ಯಸಭೆ ಕಲ್ತಿತ್ತು. ಆ ತಂದೆ ಕೇಳನತ್ತ.
ಯಾರಿಗೆ?
ಮಗಳಿಗೆ.
ಆಹಾ, ಏನಂತ ಕೇಳಿದ್ರಿ?
ಬಾಯಿ, ನಿನಗ ಎಂತ ವರ ಬೇಕು ಹೇಳು, ಅಂತ ವರನ ನಿನಗ ಹುಡುಕ್ಯಾಡಿ ತಂದು ನಿನಗ ಮಾಡಿ ಕೊಡ್ತೀನಿ. ಏನ್ ಬಾಬಾ?
ಯಾರೋ ರಾಜ ಹೇಳ ಮಗಳಿಗೆ.
ದಮ್ ದಮ್.
ಆಯ್ತ್ರಿ.
ಹಾ.
ಸಂಗೊಳ್ಳಿ ರಾಯಣ್ಣ ಪದ ಒಂದ್ ಹಾಡ್ಬೇಕು ನಮ್ ಕೇಳದ.
ಹಾಡು. ಹಾಡನ್ನು ಮುಂದಿನ ಸಂದಿಗೆ ಹಾಡೋಣ.
ಸಂಗೊಳ್ಳಿ ರಾಯಣ್ಣ ಒಂದಕ್ಕೆ ಡೋಕಕ್ಕ ಎರಡು ಹಾಡೋಣ, ಎರಡು.
ನೀ ಎಟ್ಟ ಪುಟ್ಟ ಇದೆಯಲ್ಲ, ಅದ್ರ ಡಬಲ ಪುಟ್ಟ ನಾ ಸಂಗೊಳ್ಳಿ ರಾಯಣ್ಣನ ಮೇಲೆ ಇದೀನಿ ಕಾಕ. ಮುಂದಿನ ಸಂದಿಗೆ.
ಸಂಗೊಳ್ಳಿ ರಾಯಣ್ಣದ ಹಾಡೋಣಂತಿ.
ಹಾ.
ಸಂಗೊಳ್ಳಿ ರಾಯಣ್ಣದ ಹಾಡೇ ಹೊಕ್ಕೇವು.
ಹೌದೌದು.
ಹಾಲು ಮತ್ತು ಧ್ವನಿಯ.
ಏ ಸಿಂದಿಗಿ ಊರಾಗ ಹೆಗ್ಗೇರಿಸಿದ್ದನ ಗುಡಿ ಕಟ್ಟಿ ಮಜಬೂತ. ಆ ಬತ್ತಿಲೆ ಬಂದವಂಗ ಬಂಡಾರ ಹೊಡೆದು ಜಗದಾಗ ಮೆಚ್ಚಲು ಕರ್ತ.
ಭೂತಾಳಿ ಮಾಸ್ತರ್ಗ ವರ ಕೊಟ್ಟ ಬೀರಪ್ಪ ಹಸ್ತ ಮೇಲೆ
ಭೂತಾಳಿ ಮಾಸ್ತರ್ಗ
ವರ ಕೊಟ್ಟ ಬೀರಪ್ಪ ಹಸ್ತ
ತಲೆ ಮ್ಯಾಲ ಇಟ್ಟ.
ನಿಜ ರೂಪ ತೋರಿಸಿ ಸಾಯತ್ತ ಬರೆಯತ್ತ ಹಸ್ತ ಮೇಲೆ ಹೊಂಟ.
ನಿಜ
ಸಾಯತ್ತ ಬರೆಯತ್ತ
ಹಸ್ತ ತಲೆ ಮೇಲೆ ಇಟ್ಟ.
ಸೊನ್ನದ ಶರಣಾಗ ಗುರು ಮಾಡಿ ಕೊಟ್ಟು ಜಗಲಾಗ
ಮೆರಿಯಂತ ಜಗದಾಗ ಮೆರಿಯಂತ
ಮಾಲಿಂಗರಾಯನ
ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಅದಿಯದಿ ಹಚ್ಚಿ ಕೊಟ್ಟ ತುಟಿಗೆ ಮೊತ್ತ.
ಭಗವಂತ.
ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರುತ. ಎರಡು ಮಕ್ಕಳಿಗೆ ಎದೆಗೆ ಹೈಕೊಂಡ ಕೊಟ್ಟ ತುಟಿಗೆ ಮೊತ್ತ.
ಇದೆಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ.
ಇದೆಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ.
ಭೂತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ
ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ.
ಎರಡು
ಮಕ್ಕಳಿಗೆ ಅತಿ ಅದಿ ಹಚ್ಚಿ ಕೊಟ್ಟ ತುಟಿಗೆ ಮೊತ್ತ.
ರೊಕ್ಕಿದವನ ಅಲ್ಲ, ರೊಕ್ಕಿದವನ ಅಲ್ಲ,
ಬಡತನ ಬಾಳೈತಿ.
ರೊಕ್ಕಿದವನ ಅಲ್ಲ, ರೊಕ್ಕಿದವನ
ಬಡತನ ಬಾಳೈತಿ.
ಸರಿಯಾದ ಕೈಲಾಸ ನಿರ್ಧಾರ ನನಗಲ್ಲ.
ಬಾಳತ್ತಿನ ನಗರ ಬಾಳ ಬಿಟ್ಟಿನ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಆ, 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 ಆ.